ಹೋರಾಟ ಸ್ಟಾರ್ಟ್ ಮಾಡಿದೆ. ಒಂದು ಧರ್ಮಸ್ಥಳ ಚಲೋ ಈಗ ಸೋಮವಾರ JDS ಪ್ರತ್ಯೇಕವಾಗಿ ಹೋರಾಟ, ಇನ್ನೊಂದು ಭಾನು ಮುಷ್ತಾಕ್ ಅವ್ರನ್ನ ಬದಲಾಯಿಸಿ, ಇಲ್ಲದೆ ಹೋದ್ರೆ ದೀಪಾ ಬಸ್ತಿ ಅವರಿಗೂ ಕೂಡ ಒಂದೇ ವೇದಿಕೆಯಲ್ಲಿ ಉದ್ಘಾಟನೆ ಮಾಡೋದಕ್ಕೆ, ಲೋಕಾರ್ಪಣೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಅವರು ಹೋರಾಟ ಸ್ಟಾರ್ಟ್ ಮಾಡಿದ್ರು.
ಇಲ್ಲ, ಮೊದಲನೇ ಹೋರಾಟದ SIT ವಿಷಯ ಮೊನ್ನೆನೂ ಹೇಳಿದ್ರು. SIT ಸ್ವಾಗತ ಮಾಡಿದವರು ಇವರು. ಎದಕ್ಕೆ ಸ್ವಾಗತ ಮಾಡಿದ್ರು SIT ಇವರು? ರೀಸನ್ ಏನು? SIT ಯಾಕೆ ಸ್ವಾಗತ ಮಾಡಿದ್ರು? ರೀಸನ್ ಏನು? ಅದು ಸ್ಪಷ್ಟೀಕರಣ ಕೊಡ್ಬೇಕು ಅಂತ. ಯಾವುದೇ ಒಬ್ಬ ಮನುಷ್ಯ ರಾತ್ರಿ ರಾತ್ರಿ ಬಂದು ಈ ರೀತಿ ನಾನು ಇದೀನಿ, ನಾನು ವಿಟ್ನೆಸ್ ಮಾಡಿದೀನಿ ಅಂತ ತಕ್ಷಣ ಆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೋಗಿ ಕೋರ್ಟಿಗೆ ಹೋಯ್ತು. ಕೋರ್ಟ್ಲಿಂದ ಡೈರೆಕ್ಷನ್ ಬಂದ್ಮೇಲೆ ಸರ್ಕಾರ SIT ಹಾಕಿದೆ. ಅವತ್ತಾಕೆ ವಿರೋಧ ಮಾಡಿಲ್ಲ SIT ಬೇಡ ಅಂತ?
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಬಿಜೆಪಿ ಅವರು ಅವತ್ತೇ SIT ಬೇಡ, ಇದು ಸರಿಯಲ್ಲ ಅಂತ ಹೋರಾಟ ಮಾಡಬಹುದಾಗಿತ್ತಲ್ಲ, ಎಲ್ಲ ಸ್ವಾಗತ ಮಾಡಿದ್ರು. ಯಾವಾಗ ಇನ್ವೆಸ್ಟಿಗೇಷನ್ ಅಲ್ಲಿ ಅವನೇನ್ ಹೇಳಿದ್ದ ಅದ್ರ ಪ್ರಕಾರ ಆಗ್ಲಿಲ್ಲ, ಅವನೇನ್ ಹೇಳಿದ್ದ ಅದ್ರ ಪ್ರಕಾರ ಆಗ್ಲಿಲ್ಲ. ಅದಕ್ಕೆ ಇದನ್ನ ಶಿಫ್ಟ್ ಮಾಡ್ಬಿಟ್ಟು ಈಗ ಅವರೇ ಪಾಪ ಧರ್ಮಸ್ಥಳದ ಪರವಾಗಿರ್ತಕ್ಕಂಥವ್ರು ಅಂತ ಹೇಳಿ ತೋರಿಸ್ತಾ ಇದಾರೆ. ಹಂಗೇನಿಲ್ಲ, ಸರ್ಕಾರ ಕಾನೂನು ಪ್ರಕಾರವಾಗಿ ಯಾವುದೇ ಗೌರ್ಮೆಂಟ್ ಇದ್ದಾಗ ಈ ತರ ಸಂದರ್ಭ ಬಂದಾಗ we have gone by rules and regulations, law is going to take an action ಅಂತ ಹೇಳಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಮುಖ್ಯಮಂತ್ರಿ ಹೇಳಿದ್ದಾರೆ. ಇವ್ರಿಗೆ ಮತ್ತೆ ಏನ್ ಬೇರೆ ಕೆಲಸ ಇಲ್ಲ. ಈಗ ರಾಜಕೀಯವಾಗಿ ಏನು ಮಾಡ್ಬೇಕು, ಮತ್ತೆ ಏನ್ ಮಾಡ್ಬೇಕು? ರಾಜಕೀಯವಾಗಿ ಯಾವ್ದು ಇಶ್ಯೂ ಬೇಕಲ್ಲ, ಇಂಥದ್ದು ಇಶ್ಯೂ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಿದ್ರೆ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡೋದು. ಅದಕ್ಕೆ ನಾವು ಜಾಸ್ತಿ ಏನ್ ಹೇಳಕ್ಕಾಗಲ್ಲ.
ಸರ್, ಇದೇ ಕೇಸ್ನಲ್ಲಿ ಈಗ DK Shivakumar ಸದನದಲ್ಲಿ ಷಡ್ಯಂತ್ರ ಅಂತ ಹೇಳಿದ್ರು. ಅಂದ್ರೆ ಎಲ್ಲವೂ ಕೂಡ ನಾ ಗೊತ್ತಿದ್ದು ಮಾಹಿತಿ ಇದ್ದು ಕೂಡ ಬಚ್ಚಿಟ್ರು, ಎಲ್ಲವೂ ಕೂಡ ಗೊತ್ತಿದ್ದು ಕೂಡ ನಾ ಕೈ ಕಟ್ಟಿ ಬಾಯಿ ಮುಚ್ಚಿ ಕೂತಿದ್ರು ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು. ಜೊತೆಗೆ ಇದ್ರ ಹಿಂದಿನ ಉದ್ದೇಶ ಏನಿತ್ತು, ಎಲ್ಲ ಗೊತ್ತಿದ್ದು ಕೂಡ ಈ ಷಡ್ಯಂತ್ರ ಅಂತ ಹೇಳ್ತಾ ಇದಾರೆ ಅಂದಾಗ ಸರ್ಕಾರ ಪಾಠ ಹಾಕ್ಬೇಕಿದ್ದು ಯಾಕೆ ಸೈಲೆಂಟ್ ಆಗಿದ್ರು ಅಂತ?
ಅದೇ ಷಡ್ಯಂತ್ರ ತಿಳಿರ್ತಕ್ಕಂಥದ್ದು ಕಾನ್ಸ್ಪಿರನ್ಸಿ ಅಂತ ಅರ್ಥ. ಸೊ ಏನು ಧರ್ಮಸ್ಥಳದ ಹೆಸರ ಮೇಲೆ ಈ ತರ ತಪ್ಪು ಅಭಿಪ್ರಾಯಗಳನ್ನ ಮೂಡಿಸ್ಲಿಕ್ಕೆ ಟ್ರೈ ಮಾಡಿದ್ರು, ಅದ್ರ ಹಿನ್ನೆಲೆಯಲ್ಲಿ ಹೇಳಿರ್ತಕ್ಕಂಥದ್ದು ಅಂತ ನನ್ನ ಭಾವನೆಗಳು. I might be ನಂದು ತಪ್ಪು ಕೂಡ ಇರ್ಬೋದು ರೆಫರೆನ್ಸ್, ಆ ಉದ್ದೇಶದಿಂದ ಹೇಳಿದ್ದಾರೆ. ಬಟ್ ಈ ವಿಷಯ ಇರ್ತಕ್ಕಂಥದ್ದು SIT welcome ಮಾಡಿದ್ರೆ ಯಾಕೆ ಇವರು? ಏನ್ ರೀಸನ್ SIT ಯಾಕೆ welcome ಮಾಡಿದ್ರು ಬಿಜೆಪಿ ಅವ್ರು? ಏನ್ ರೀಸನ್ ಏನು? ನಾವು ಬಹಳ ಓಪನ್ ಹಾರ್ಟ್ಲಿಂದ ನಾವು SIT ನ welcome ಮಾಡ್ತೀವಿ ಅಂತ ಹೇಳಿದ್ರು. ಯಾಕೆ welcome ಯಾಕೆ ಮಾಡಿದ್ರು? ರೀಸನ್ ಏನು? ಯಾವಾಗ ಇಲ್ಲಿ ಅವ್ನು ಹೇಳಿರ್ತಕ್ಕಂಥ ಬಾಡಿಗಳು ಸಿಗ್ಲಿಕ್ ಸ್ಟಾರ್ಟ್ ಸಿಗ್ಲಿಲ್ಲ, ಅವಾಗ ಯೂಟರ್ನ್ ಮಾಡ್ಕೊಂಡು ಇದು ಧರ್ಮಸ್ಥಳದ ಪರವಾಗಿ. ಇಲ್ಲಿ ಧರ್ಮಸ್ಥಳ ಅಂತಕ್ಕಂಥದ್ದಲ್ಲ, ಒಂದು ಕಾನೂನು, ಕಾನೂನಿನ ಚೌಕಟ್ಟುಗಳು. ಈ ರೀತಿ ಬಂದು ರಾತ್ರಿ ರಾತ್ರಿ ಯಾರೋ ಒಬ್ರು ಹೇಳಿದಾಗ ಎಲ್ಲ ಮಾಧ್ಯಮಗಳೆಲ್ಲ ತೋರಿಸಿದ್ರು. ಇಡೀ ದೇಶದಲ್ಲಿ, ಇಡೀ ಪ್ರಪಂಚಕ್ಕೆ ಹೋಯ್ತು ಮಾಧ್ಯಮ. What was effect? It has gone to different international news ವರೆಗೆ ಹೋಗಿರ್ತಕ್ಕಂಥ ಎಫೆಕ್ಟ್ ಆಯ್ತು. ಸೊ ಕೋರ್ಟ್ ಕೂಡ ಅದರ ಪ್ರಕಾರವಾಗಿ ಡೈರೆಕ್ಷನ್ ಕೊಡ್ತು. ಅದ್ರ ಮೇಲೆ ಇವತ್ತು SIT ಆಗಿದೆ. SIT ಆದ ನಂತರ ಇವರು ಅವರಿಗೆಲ್ಲ welcome ಮಾಡ್ಬಿಟ್ರು. SIT ಯಾವಾಗ ಅದು ಪ್ರಾಬ್ಲಮ್ ಏನ್ ಸಿಗ್ತಾ ಇಲ್ಲ, ಅದು ಪೊಲಿಟಿಕಲ್ ಮೈಲೇಜ್ ತೊಗೊಳಕ್ ಹೋಗ್ತಾರೆ. ಇದೇನು ಹೊಸದಲ್ಲ, ಬಿಜೆಪಿ ಇದು ಯಾವಾಗಲೂ ಇದೇನು ಹೊಸದಲ್ಲ, ಮೊದಲಿಂದ ಇದೇನು.
ಸರ್ಕಾರಕ್ಕೆ ಏನಾದ್ರು ಡ್ಯಾಮೇಜ್ ಆಗಿದೆ ಅಂತ ಅನ್ಸುತ್ತೆ ಸರ್? ಅಂದ್ರೆ ಧರ್ಮದ ಸೂಕ್ಷ್ಮ ವಿಚಾರ ಇದು.
ಎಲ್ಲಾ ಜಿಲ್ಲೆ ಎಲ್ಲಾ ಗ್ರಾಮದಲ್ಲೂ ಧರ್ಮಸ್ಥಳದ ಭಕ್ತರಿದ್ದಾರೆ. ಅವ್ರು ಯೋಚನೆ ಮಾಡೋ ಧಾಟಿ ಬೇರೆ ಇರುತ್ತೆ. ಸೊ ಈ ವಿಚಾರದಲ್ಲಿ ಸರ್ಕಾರ ತಪ್ಪು ನಡೆ ಅಲ್ಲದೆ ಇರ್ಬೋದು, ಬಟ್ ಡ್ಯಾಮೇಜ್ ಎಲ್ಲ
ಅಲ್ಲ, ನಾವು ಮುಂದೆ ಕ್ಲಾರಿಫೈ ಕೊಡ್ತೀವಿ, ಕ್ಲಾರಿಫಿಕೇಶನ್ ಮುಟ್ಸ್ಲಿಕ್ಕೆ ನಾವು ಕೂಡ ಸರ್ಕಾರ ಸಂಪೂರ್ಣವಾಗಿ ಮಾಡುತ್ತೆ. ಬಟ್ ಇವ್ರು ಅದನ್ನೇ ತಗೊಂಡು ಹೋಗೋದಲ್ಲ. ಈಗ 10 ವರ್ಷ 11 ವರ್ಷದಿಂದ ಈ ದೇಶದಲ್ಲಿ ಬರೀ ಇದೇ ಇರೋದಲ್ಲ. ಇವತ್ತು ಸುಮ್ಮನೆ ಉದಾಹರಣೆಗೆ ಬಿಹಾರ್ ಚುನಾವಣೆ ಎದ್ರ ಮೇಲೆ ನಡೆಸ್ತಾ ಇದೀವಿ ಇವತ್ತು? ಸಿಂಧೂರು ಖೂನು, ಖೂನ್ ಕಾ ಬದಲ ಪಾನಿ, ಪಾನಿ ಕಾ ಬದಲ ಖೂನು, ಇದೇ ಎಲ್ಲ ಇರೋದು. ಎಲ್ಲಿ ಡೆವಲಪ್ಮೆಂಟ್ ಏನ್ ಮಾತಾಡಂಗಿಲ್ಲ. ಇಂಜಿನಿಯರಿಂಗ್ ಎಷ್ಟಾಯ್ತು, ಎಂಪ್ಲಾಯ್ಮೆಂಟ್ ಎಷ್ಟು ಕೊಟ್ಟಿವಿ, ಅವೆಲ್ಲ ಏನಿಲ್ಲ. ಖೂನ್ ಕಾ ಬದಲ ಸಿಂಧೂರು, ಸಿಂಧೂರ್ ಕಾ ಬದಲ ಖೂನು, ಇದೆ ಅಲ್ಲ ಡೈಲಾಗ್ ಇರೋದು. ಹೊಸದೇನೇನು ಇದೆಯಾ?
ಬ್ರಿಡ್ಜ್.
ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ, ಬ್ರಿಡ್ಜ್ ಅಲ್ಲಿ ಮಾತಾಡ್ತಾರೆ. ಬ್ರಿಡ್ಜ್ ಮಾತಾಡಿದ್ರೆ ಅವ್ರು ಓಟ್ ಹೋಗ್ಬಿಡ್ತವೆ. ಬ್ರಿಡ್ಜ್ ಏನ್ ಮಾತಾಡಂಗಿಲ್ಲ, ಎಲ್ಲ ಸ್ಯಾಟಲೈಟ್ ಲಿಂದ ಬರ್ತದೆ. ಮೊದಲೇ ಡ್ರೋನ್ ಹೋಗಿ ಚೆಕ್ ಮಾಡ್ಕೊಂಡ್ ಬರ್ತದೆ. ಇವ್ರು ಹೋಗಿನ ಮುಂಚೆ ಡ್ರೋನ್ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದ್ಬಿಡ್ತದೆ. ಈ ತರ ಎಲ್ಲ ಭಾಷಣಗಳಿದಾವೆ. ಅದ್ರ ಬಗ್ಗೆ ಚರ್ಚೆ ಇಲ್ಲ ಇವತ್ತು. ಇವತ್ತು ಚರ್ಚೆ ಇರ್ತಕ್ಕಂಥದ್ದು ಒಬ್ಬ ಮನುಷ್ಯನ ದೇವ್ರು ಮಾಡ್ಬೇಕು. Only one man is a dummy god in this country where everybody has to only praise him. ಅದ್ರ ಮೇಲೆ ಓಟ್ ಕೇಳ್ಬೇಕು. ಅದ್ ಬಿಟ್ರೆ ಇನ್ನೇನಿದೆ? ಬೇರೆ ಉದ್ದೇಶ ಏನಿದೆ? ಯಾವ್ದಾರ ಒಂದನ ಇಶ್ಯೂಸ್ ಮೇಲೆ ಯಾವ್ದಾರ ಒಂದು ನಾವು ಕೆಲಸ ಮಾಡಿದೆಲ್ಲ ಸಾಧ್ಯ ಇದೆಯಾ? ಈಗ ಇವ್ರು ಹೇಳಿರ್ತಕ್ಕಂಥದ್ರಲ್ಲಿ 10 ವರ್ಷ ಪ್ರಧಾನಮಂತ್ರಿ Modi ಸಾಹೇಬರು ಬಿಹಾರ್ ಚುನಾವಣೆ ನಡೆಸ್ತಾರೆ. ಇವ್ರು ಹೇಳಿದ್ದು 1.5 ಲಕ್ಷ ಕೋಟಿ ಕೊಡ್ತೀನಿ ಅಂತ ಹೇಳಿದ್ದು. ಒಂಥರ ಆಕ್ಷನ್ ಹೋಗಿದ್ರು, 40,000 ಕೋಟಿ, 50,000 ಕೋಟಿ, 60,000 ಕೋಟಿ, 70,000 ಕೋಟಿ, 80, 120, 150 ಡಿಕ್ಲೇರ್ ಮಾಡಿದ್ರು. 1,50,000 ಕೋಟಿ ನೀವೇ ಕೊಟ್ಟು ಇವತ್ ಬಿಹಾರ್ ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ನೀವು ಮನ್ಯಾಗ ಕುತ್ಕೊಂಡು ಓಟ್ ಕೇಳ್ಬೇಕು, ಅಲ್ಯಾಕೆ ಹೋಗ್ಬೇಕು?
ಧರ್ಮಸ್ಥಳ ಇದು.
ನೀವು ಕೆಲಸ ಮಾಡಿದ್ರೆ Modi ಸಾಹೇಬ್ರು ಅಲ್ಯಾಕೆ ಹೋಗ್ಬೇಕು? ನೀವು ಒಬ್ಬರೇ ನಾ ಪ್ರಚಾರಕ್ಕೆ ಇರೋದು, ಯಾರಲ್ಲ ಈ ದೇಶದಲ್ಲಿ? ಬಿಜೆಪಿ ಪಾರ್ಟಿಯಲ್ಲಿ ಇವ್ರು ಬಿಟ್ರೆ ಯಾರಲ್ಲ. ಎಲ್ಲಾ ಯಾವುದೇ ಎಲೆಕ್ಷನ್ಗಳು ಇವರೇ ಪ್ರಚಾರಕ್ಕೆ ಹೋಗ್ಬೇಕಾ? ಏನ್ ಅರ್ಥ? ಏನ್ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡೋದ್ ಬೇಡವಾ? ಅಂದ್ರೆ ಪ್ರಧಾನಮಂತ್ರಿ ಬೇರೆ ಏನ್ ಕೆಲಸನೇ ಇಲ್ವಾ? ಸ್ಟೇಟ್ ಎಲೆಕ್ಷನ್ಗಳಿಗೆ 3-3 ಟೈಮ್ 40-40 ಟೈಮ್ ಹೋಗಿ ಪ್ರಚಾರ ಮಾಡ್ತಾರೆ, ಇದ್ರ ಬಗ್ಗೆ ಏನ್ ಚರ್ಚೆನೇ ಬೇಡ. ಯಾವ ಎಲೆಕ್ಷನ್ಗೆ ಯಾವ್ದು ಬಿಜೆಪಿ ಸ್ಪೋಕ್ಸ್ ಪರ್ಸನ್, ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಯಾವ್ದು ಬಿಜೆಪಿ ಪ್ರಮುಖ ನಾಯಕರು ಹೋಗೋದಿಲ್ಲ ಭಾಷಣಕ್ಕೆ, ಇವರಷ್ಟೇ ಹೋಗ್ಬೇಕಾ? ಕೇರಳಕ್ಕೆ ಹೋದ್ರು ಇವರೇ, ತಮಿಳ್ನಾಡಿಗೆ ಹೋದ್ರು ಇವರೇ, ಜಮ್ಮು ಕಾಶ್ಮೀರದ ಇವರೇ. ಮಜಾ ಮಾಡ್ತಾರೆ, ಮಾಡಿ. ಇನ್ನೇನೈತೆ ಎಲೆಕ್ಷನ್ ಬಿಟ್ಟು ಇನ್ನೇನೈತೆ? ಕೇಂದ್ರ ಸರ್ಕಾರ ವಿಚಾರಗಳು ಎಲೆಕ್ಷನ್ ಮಾಡೋದ್ ಬಿಟ್ರೆ, ಆ ಮೆಷಿನರಿ ಯೂಸ್ ಮಾಡೋದ್ ಬಿಟ್ರೆ ಬೇರೆ ಏನಿದೆ ಈ ದೇಶದಲ್ಲಿ? ನಾವು ನೋಡ್ತಾ ಇದ್ವಿ 11 ವರ್ಷದಿಂದ, ಇವತ್ತು ನೋಡ್ತಾ ಇದೀವಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.